ಹಾಯ್, ನಮಸ್ಕಾರ ಎಲ್ಲರಿಗೂ.
ಹಾಯ್, ನಮಸ್ಕಾರ ಎಲ್ಲರಿಗೂ.
ಇವತ್ತು ನಾನು ಗದ್ದೆ ತೋರಿಸ್ತೀನಿ. ದಯವಿಟ್ಟು ನಮ್ಮ ವಿಡಿಯೋನು ಪೂರ್ತಿಯಾಗಿ ನೋಡಿ. ಕೈ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇಷ್ಟೆಲ್ಲ ಇದೆ ನೋಡಿ.
ಮುಳ್ಳೆಲ್ಲ ಬಂದು ಹೋಗಿದೆ. ಒಂದು ಸ್ವಲ್ಪ ಆಯ್ತಾ?
ಸ್ವಲ್ಪ ಕಾಜು ಗಿಡ ಇದೆ, ಅಲ್ಲಿಂದ ಅಲ್ಲಿ ತನಕ ಅಷ್ಟಿದೆ ಕಾಜು ಗಿಡ ಇದೆ.
ಕಾಜು
ಬನ್ನಿ ಮುಂದೆ ಹೋಗೋಣ.
ಅಂಬ ಬನ್ನಿ, ಮುಂದೆ ಹೋಗೋಣ.
ಇದಿಷ್ಟಾಯ್ತು, ಇನ್ನೂ ಆ ಸೈಡ್ ಇದೆ ಮುಂದೆ ಸ್ವಲ್ಪ ಗದ್ದೆ. ಬಾರೋ.
ಬನ್ನಿ ಫ್ರೆಂಡ್ಸ್.
ಈಗ ಈ ಕಡೆ ಬಂದ್ವಿ, ಅಲ್ಲಿ ಬನ್ನಿ, ಆ ಕಡೆ ತೋರಿಸ್ತೀನಿ.
ಅಲ್ಲೇ
ಅಲ್ಲಿ ಬಂದ್ವಿ, ಅದ್ ನೋಡಿ ಚಾಮುಂಡೇಶ್ವರಿ ದೇವರು, ಅದ್ ನಮ್ ದೇವ್ರು
ಅಣ್ಣ ಊರಾಗ ಅಣ್ಣ ಊರಾಗ ಅವ್ರೆ ಕಚ್ಚಿಲ್ಲ ಅಂತಾರೆ. ಯಾಕ ಕೊಡ ಮಾಡ್ಕೊಂಡು ಬೇಡ ಕೇಳಿ
ಇದೆ ನೋಡಿ, ಇಲ್ಲಿಂದ ಹೋಗ್ಬೇಕು.
ನೋಡಿ.
ಹೋಗೋ ಬನ್ನಿ ಈ ಕಡೆ. ಇದ್ ನೋಡಿ, ಈ ತರ ಈ ತರ ಎಲ್ಲ ಈ ತರ ಹೊಡೆಯೋದ್ರಿಂದ ಇಲ್ಲಿ ಬರ್ತಾವಲ್ಲ ಅಕ್ಕಿ, ಅವೆಲ್ಲ ಹೋಗತ್ತೆ ಹೊಡಿ. ನೋಡಿ ಇದಿಷ್ಟು ನೋಡಿ ಗದ್ದೆ ನೋಡಿ, ಗದ್ದೆ ನೋಡಿ, ಇಷ್ಟೆಲ್ಲ ಗದ್ದೆ.
ನೋಡಿ, ಎಲ್ಲ ಗದ್ದೆದು.
ಬಾರೋ.
ಬನ್ನಿ ಫ್ರೆಂಡ್ಸ್, ನೋಡೋಣ ಗದ್ದೆ. ಬನ್ನಿ ಫ್ರೆಂಡ್ಸ್, ನೋಡೋಣ. ಬನ್ನಿ ಫ್ರೆಂಡ್ಸ್, ನೋಡೋಣ. ಬನ್ನಿ ಫ್ರೆಂಡ್, ಬನ್ನಿ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ಹೋಗಿ ಫ್ರೆಂಡ್ಸ್.
ಎಷ್ಟು ಚೆನ್ನಾಗಿ ಹಸಿರು ಕಾಣ್ತಾ ಇದೆ ಅಲ್ಲ,
ನೋಡಿ,
ಹಚ್ಚ ಹಸಿರುದಿಂದ ಕೂಡಿದೆ
ಹಚ್ಚ ಹಸಿರು ನುಂಗ್ಕೊಂಡಿದೆ.
ಇಷ್ಟೆಲ್ಲ ನೋಡಿ. ನೋಡಿ ಬಾಲ ಎಷ್ಟು ಚೆನ್ನಾಗಿ ಹಸಿರು ಕಾಣ್ತಾ ಇದೆ ಅಲ್ಲ,
ಬನ್ನಿ ಫ್ರೆಂಡ್ಸ್, ನೋಡೋಣ. ಬನ್ನಿ ಫ್ರೆಂಡ್ಸ್, ನೋಡೋಣ. ಬನ್ನಿ ಫ್ರೆಂಡ್, ಬನ್ನಿ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ಹೋಗಿ ಫ್ರೆಂಡ್ಸ್. ನೋಡಿ,
ಹಚ್ಚ ಹಸಿರುದಿಂದ ಕೂಡಿದೆ
ಹಚ್ಚ ಹಸಿರು ನುಂಗ್ಕೊಂಡಿದೆ.
ಇಷ್ಟೆಲ್ಲ ನೋಡಿ. ನೋಡಿ ಬಾಲ ಹೆಂಗ್.
ಅದೇ ಒಂದಿದ್ದದು.
ಇವನೊಂದು ಹಾಡು ಹೇಳ್ತಾನಂತೆ.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರನ್ನೇ ಮೀನು ಅರಿ ಮುಟ್ಟದೇನು, ಆ ದೇವ ನಾನೇ ಎಲ್ಲಾನು. ಏ ಶಾರದೆ ನಯ ಪಾಲಿಸು, ಈ ಬಾಳನ್ನು ಬೆಳಕಾಗಿಸು ಏ ಶಾರದೆ. ನಾನು ನುಡಿಯುತ್ತವ ತಡೆಯ ಅಣ್ಣ ವೀರನೊಡೆಯ ಅಣ್ಣ ಊರಾಗವಲೆಯ ಕಚ್ಚದಲ್ಲ ತಲೆಯ ಎಳೆ ಹಕ್ಕ ಎಳೆ ಕೂಡ ಮಸಂತು ಎಳೆ ಮೋಡ ಕಿರುವೆ ನಾಡ. ಮಿಂಟು ಬೋಲೆವಾ ಬೋಲೆ ಬೋಲೆ ಬಾ ಬಾ ಮಿಂಟು ಬೋಲೇವಾ ಮಿಂಟು ಬಾ. ಅನ್ನ ತಬ್ಬ.
ನೋಡಿ ಅದಷ್ಟು ನಮ್ಮ ತೋಟ ನೋಡಿ. ನೋಡಿದ್ರಲ್ಲ ನಮ್ಮ ಅಜ್ಜಿ ಮನೆ ಗದ್ದೆ. ಇನ್ನು ಮುಂದಿನ ಸಾರಿ ಬಂದಾಗ ಅಲ್ಲೊಂದು ನದಿ ಇದೆ, ಅಲ್ಲೋಗಿ ಅಲ್ಲಿ ಪ್ಲೇಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಮುಂದಿನ ಸಲ ಬೇಸಿಗೆ ರಜೆ ಬಂದಾಗ ನಿಮ್ಗೆ ಅಲ್ಲಿ ತೋರಿಸ್ತೇನೆ. ಈಗ ಮಳೆಗಾಲ, ಅಲ್ಲೆಲ್ಲ ಹೋಗ್ಲಿಕ್ಕೆ ಆಗುದಿಲ್ಲ, ಏಕೆಂದ್ರೆ ಅಲ್ಲಿ ನೀರೆಲ್ಲ ತುಂಬಿರತ್ತೆ. ಧನ್ಯವಾದ ಎಲ್ಲರಿಗೂ. ಹೀಗೆ ನಮಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.